ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವ ಹಿನ್ನೆಲೆ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಅವರು ಕಿಡಿಕಾರಿದ್ದಾರೆ. ಮೈಸೂರಿನಲ್ಲಿ ಈ ಕುರಿತು ಮಾತನಾಡಿದ ಮುಖ್ಯಮಂತ್ರಿ ಚಂದ್ರು ಅವರು, ಬರಿ ಕರ್ನಾಟಕವಲ್ಲ ದೇಶದ ಬೇರೆ ರಾಜ್ಯದಲ್ಲೂ ಈ ರೀತಿ ಉದಾಹರಣೆಯನ್ನು ನೋಡಬಹುದು. ಖಾಸಗಿ ವ್ಯಕ್ತಿ ಕೊಟ್ಟಿರುವ ದೂರನ್ನು ಇಷ್ಟು ತೀವ್ರವಾಗಿ ಪರಿಗಣಿಸಿದ್ದಾರೆ. ಅದೇ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿರುವ ಮನವಿಯನ್ನು ಯಾಕೆ ಇನ್ನು ಪರಿಗಣಿಸಿಲ್ಲ ಎಂದರು.
ಭಾಳಷ್ಟು ಪ್ರಚಾರ ಮಾಡುವಂಥ ಪರಿಸ್ಥಿತಿಯಲ್ಲೂ ಇಲ್ಲ, ಬೇಕಾಗಿಲ್ಲ. ಆದರೂ ಕೂಡ ಸಂಘಟನೆಯನ್ನು ಗಟ್ಟಿಗೊಳಿಸೋದಕ್ಕೋಸ್ಕರವಾಗಿ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆದೇಶದ ಮೇರೆಗೆ ಸಂಘಟನಾ ಕಾರ್ಯದರ್ಶಿಗಳು ಡೆಲ್ಲಿ ಪೃಥ್ವಿರೆಡ್ಡಿ ಅವರು ಈ ಪಕ್ಷವನ್ನು 12 ವರ್ಷ ನಡೆಸಿದವರು. ಅವರ ಮಾರ್ಗದರ್ಶನ ತೆಗೆದುಕೊಂಡು ಪ್ರತಿ ಜಿಲ್ಲೆಗಳಲ್ಲೂ ಕೂಡ ನಾವು ಎಷ್ಟು ಸಾಧ್ಯವೋ ಅಷ್ಟು ಪ್ರವಾಸವನ್ನು ಮಾಡಿ ಇಂಥ ಟೈಮ್ನಲ್ಲೇ ಕೂಡ ಸಂಘಟನೆಯನ್ನು ಗಟ್ಟಿಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ನಾವು 3-4 ಕಾರಣ ಹಾಕೊಂಡು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಥವಾ ನಗರ, ಪಟ್ಟಣ ಅಥವಾ ಮಹಾನಗರ ಪಾಲಿಕೆ ಚುನಾವಣೆಗಳು ಯಾವ ಗಳಿಗೆಯಲ್ಲಿ ಬೇಕಾದರೂ ಬರಬೇಕಾದಂಥ ವಾತಾವರಣ ಹೀಗಿದೆ. ಸುಮಾರು ವರ್ಷಗಳಿಂದ ಮಾಡದೆ ಅದನ್ನು ಎಲ್ಲ ಪಕ್ಷಗಳು ಕೂಡ ರಾಜಕೀಯ ಅನುಕೂಲಕ್ಕೋಸ್ಕರವಾಗಿ ಈ ಥರದ ಒಂದು ಏನು ವಿಕೇಂದ್ರೀಕರಣದ ಅಧಿಕಾರದ ವ್ಯವಸ್ಥೆಯನ್ನೇ ಹತ್ತಿಕ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಇದು ಮಾಡಿದ್ದೇ ಡಿಸೆಂಟ್ರಲೈಸೇಷನ್ ಆಫ್ ಪವರ್ಸ್ ಅಂತ ಒಂದು ಕಾಲದಲ್ಲಿ ಸೆಂಟ್ರಲೈಸ್ ಆಗಿದೆ, ಕೇಂದ್ರೀಕೃತವಾಗಿರುತ್ತೆ ಅಧಿಕಾರ ಅನ್ನೋ ಕಾರಣಕ್ಕೆ ರಾಮಕೃಷ್ಣ ಹೆಗಡೆ ಅವರ ಪೀರಿಯಡ್ನಲ್ಲಿ ಅಂತ ನನಗೆ ಜ್ಞಾಪಕ ಇರುತ್ತೆ. ಅದನ್ನು ಸಂಪೂರ್ಣ ತಂದಿದ್ದೆ ಅಂದರೆ ಆಯಾ ಊರುಗಳಲ್ಲಿ ಅಧಿಕಾರ ಮಾಡ್ಕೊಳ್ಳೋ ವ್ಯವಸ್ಥೆ ಅದನ್ನೇ ಸಂಪೂರ್ಣ ನಿಲ್ಲಿಸಿ 3-4 ವರ್ಷಗಳಾಗೋಗ್ಬಿಟ್ಟಿದೆ BBMP ಎಲ್ಲ ಸೇರಿಸಿ. ಇಲ್ಲೇ ಗೊತ್ತಾಗುತ್ತೆ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಒಂದು ರೀತಿಯಲ್ಲಿ ಶೋಷಣೆ ಮಾಡ್ತಿದ್ದೀವಿ ಜನಗಳನ್ನ, ಮತದಾರರನ್ನ ಅಂತಂದ್ರೂ ತಪ್ಪಾಗಲ್ಲ. ಯಾಕೆ ಯಾರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ ನಾವು? ಯಾಕೆ ಏನಾಗಿದೆ ನಮ್ಗೆಲ್ರಿಗೂ? ಸಾಂಸ್ಕೃತಿಕವಾಗಿ ಧ್ವನಿ ಎತ್ತಿಲ್ಲ, ಸಾಹಿತ್ಯಿಕವಾಗಿ ಧ್ವನಿ ಎತ್ತಿಲ್ಲ, ಮತ್ತು ನಾವು ಮತದಾರರು, ರೈತರಂತೂ ಒಂದು ಅವರದ್ದು ಹಕ್ಕೊತ್ತಾಯ ಮಾಡ್ತಾನೆ ಇರ್ತಾರೆ. ಮೂಲಭೂತವಾಗಿ ನಮಗೆ ನಾವೇ ಅಧಿಕಾರ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಸಾಯಿಸಿದ್ದೀವಿ. ಅದನ್ನ ನಾನು ಖಂಡಿಸ್ತೀನಿ ಮತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ರಾಜ್ಯ ಸರ್ಕಾರಕ್ಕೆ ನಿಮ್ಮ ಇತಿಮಿತಿಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಮಾಡಿದ್ರೆ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಒಂದು ಗೌರವ ಸಿಗುತ್ತೆ. ಸಂವಿಧಾನದ ಅಡಿಯಲ್ಲಿ ನಮಗೆ ಕಾನೂನುಬದ್ಧವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ. ತಪ್ಪು ನೋಪುಗಳು ಬಂದಾಗ ಅದು ಸರಿಪಡಿಸ್ಕೊಳ್ಳಿ, ಅನ್ಯಾಯ ಆದಾಗ ಅದ್ರ ವಿರುದ್ಧವಾಗಿ ತೀರ್ಮಾನ ಮಾಡಿ. ಮಾಡೋದೇ ಬೇಡ ಅನ್ನೋ ಥರ ತೀರ್ಮಾನ ತಗೊಳ್ಳೋದು, ನಮ್ಮ ಪಕ್ಷ ಗೆಲ್ಲೋದಿಲ್ಲ, ನಾವು ಅಧಿಕಾರಕ್ಕೆ ಬರೋದು ಮಾಡಿದ್ರೆ ಅನ್ನುವ ಧೋರಣೆಯಿಂದ 2-3 ಪಕ್ಷಗಳು ಅಧಿಕಾರಕ್ಕೆ ಬಂದಾಗಲಿಂದಲೂ ಇದು ಮುಂದೂಡ್ಕೊಂಡು ಬಂದಿದೆ. ಕೋರ್ಟು ಕಟ್ಲೆ ಇದಕ್ಕೆಲ್ಲ ನಮ್ಮಲ್ಲಿ ಯಾವುದೋ ಕಾರಣ ವೇಗವಾಗಿ ತ್ವರಿತಗತಿಗೆ ಚುನಾವಣೆ ಹತ್ರದಲ್ಲೇ ಇದೆ, ಬಹುತೇಕ ಆಗುತ್ತೆ ಅಂತ ನಂಬಿಕೆ ಇದೆ, ಆಗಲಿ ಅಂತಲೂ ಕೂಡ ಬೇಡ್ಕೋತೀವಿ. ಇನ್ನು ಯಾವುದೇ ಕಾರಣಕ್ಕೂ ಸರ್ಕಾರವನ್ನು ಮನವಿ ಮಾಡ್ಕೋತೀವಿ, ಆಮ್ ಆದ್ಮಿ ಯಾವುದೇ ಚುನಾವಣೆಯನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಿಲ್ಲಿಸಬೇಡಿ. ಏನು ತಕರಾರಿದ್ರು ಅದನ್ನು ಮಾಡಿ, ರಿಸರ್ವೇಷನ್ ಇದ್ರೆ ಮಾಡಿ, ಅದಕ್ಕೋಸ್ಕರ ಮುಂದೂಡ್ತಕ್ಕಂಥದ್ದು ಅವರ ಹಕ್ಕನ್ನು ಯಾಕೆ ನೀವು ಕಳ್ಕೊತೀರ, ಅದನ್ನ ಮಾಡಿ ಅಂತ ಹೇಳೋದಕ್ಕೆ ಮುದ್ದೆ ಒಂದಿದೆ. ಇಲ್ಲಿ ಇವಾಗ ನಮಗೆ ತಿಳಿದ ಮಟ್ಟಿಗೆ 9 ತಾಲೂಕುಗಳಿದಾವೆ ಈ ಮೈಸೂರು ಜಿಲ್ಲೆಯಲ್ಲಿ.
7, ಇಲ್ಲ, 9, 9,
ಹೇಳ ಹೇಳ
9, 9.
9, 2 ಜಾಸ್ತಿ.
9, 9 10 ಮೆಂಬರ್ಸ್ದು ಅವಕಾಶ ಇದೆ. ಜಿಲ್ಲಾ ಪಂಚಾಯತಿಗೆ 46 ಜನದ ಅವಕಾಶ ಇದೆ. ಸಿಟಿ CMCಗೆ ನಮಗೆ 65 ಜನದ್ದಿದೆ. ಹತ್ತಿರ ಏನಾದರೂ ಪುನರ್ವಿಂಗಡಣೆ ಅವರು ಮಾಡ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ. ಆಮೇಲೆ ಬಹಳ ಇತ್ತೀಚಿನ ದಿನಗಳಲ್ಲಿ ಮೈಸೂರು ಬಹಳ ಕೇಂದ್ರೀಕೃತವಾದ ಜಾಗವೂ ಆಗಿದೆ. ಮುಖ್ಯಮಂತ್ರಿಗಳು ಇರೋದರಿಂದ ಮತ್ತು ನಾನಾ ಥರದ ಆಕ್ಟಿವಿಟೀಸು ಸುದ್ದಿ ಆಗಿರೋದ್ರಿಂದ ಅದು ಜಾಸ್ತಿ ಆಗಿದೆ. ಆ ದೃಷ್ಟಿಯಿಂದ ಇಲ್ಲಿಂದಲೇ ಪ್ರಾರಂಭ ಮಾಡೋಣ ಅಂತ ನಮ್ಮ ಪೃಥ್ವಿ ರೆಡ್ಡಿ ಅವರು ಹೇಳಿದ್ರು. ಅದಕ್ಕೆ ಬಂದಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಸಂಘಟನೆ ಶುರು ಮಾಡೋದಕ್ಕೆ ಶುರು ಮಾಡಿದ್ವಿ ಬೆಳಗ್ಗೆ ಮೀಟಿಂಗ್. ನಿಮ್ದು ಇದಾದ್ಮೇಲೂ ಕೂಡ ಮಾತಾಡ್ತೀವಿ. ಪ್ರತಿ ತಾಲೂಕಿನಲ್ಲೂ ನಮ್ಮ ಘಟಕವನ್ನು ಸ್ಥಾಪನೆ ಮಾಡೋದು, ಘಟಕದಲ್ಲಿ ಬರಬೇಕಾದಂಥ ಎಲ್ಲ ಸ್ಥಾನಗಳನ್ನು ಭರ್ತಿ ಮಾಡೋದು, ರಾಜ್ಯದ ಹಿತದೃಷ್ಟಿಯಿಂದ ಇದನ್ನು ಗಟ್ಟಿ ಮಾಡಿ ಇಲ್ಲಿಂದ ಪ್ರಾರಂಭ ಮಾಡೋಣ.
ಇರಿ ಇರಿ, ಹೇಳ್ತೀನಿ.
ಆ ಕಾರಣಕ್ಕೆ ತಯಾರಿಗೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಆ ತಯಾರಿ ಸುಮಾರಾಗಿ ಆಗ್ತಾ ಇದೆ. ಸುಮಾರು ಜನ ನನಗೆ ಆಶ್ಚರ್ಯ ಮತ್ತು ಅದ್ಭುತ ಅಂದರೆ ನಮ್ಮದು ಶಕ್ತಿ ಸಂಪೂರ್ಣವಾಗಿ ಪ್ರತಿ ಹಳ್ಳಿನಲ್ಲೂ ಬೆಳೆದಿಲ್ಲ ಅನ್ನುವ ಗುಮಾನಿಯ ಮಧ್ಯದಲ್ಲೂ ಕೂಡ ಸುಮಾರು ಜನ ನಿಲ್ಲೋದಕ್ಕೆ ತಯಾರಿದ್ದಾರೆ ಅಂತಕ್ಕಂಥದ್ದು. ಅಂದರೆ ಒಂದು ಸ್ವಲ್ಪ ಗೋಜಲೇನಿದೆ ಅಂದರೆ, ಸರ್ಕಾರ ಯಾವ ಗಳಿಗೆನಲ್ಲಿ ಯಾವ ರಿಸರ್ವೇಷನ್ ಚೇಂಜ್ ಮಾಡ್ತಾರೋ, ನಾವು ಯಾವುದೋ ಒಂದು ಸಮಾಜವನ್ನು ಸಾಮಾಜಿಕ ನ್ಯಾಯದಲ್ಲಿ ಆಯ್ಕೆ ಮಾಡಿರ್ತೀವಿ, ಅವರಿಗೆ ಸಿಗದೇ ಇರ್ಬೋದು. ಅದಕ್ಕೆ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ, 3-4 ಜನಗಳನ್ನು ನಿಲ್ಲಿಸ್ಕೊಳ್ಳೋಣ ಬೇರೆ ಬೇರೆ ಪಂಗಡದಲ್ಲಿ, ಯಾರಿಗೆ ಸಿಕ್ಕರೂ ನಾವೆಲ್ಲ ಒಟ್ಟಿಗೂ ಕೆಲಸ ಮಾಡೋ ಥರ ತೀರ್ಮಾನ ತಗೊಳ್ಳಿ ನೀವು. ಯಾಕಂದ್ರೆ ನಮ್ಮ ಕೈನಲ್ಲಿಲ್ಲ. ಇಲ್ಲಿ ಯಾವುದೋ ಒಂದು ಹೆಣ್ಮಕ್ಳಿಗೆ ಅಂತ ತೀರ್ಮಾನ ಮಾಡಿರ್ತೀವಿ, ಜನರೆಲ್ಲ ನಿಂತ್ಕೋಬೋದು. ಇಲ್ಲದೆ ಒಂದು ಗಂಡು ಮಕ್ಳಿಗೆ ಅಂತ ಆಗೋಗ್ಬಿಟ್ಟಾಗ ಬದಲಾವಣೆ ಮಾಡ್ಬೇಕಾದ್ರೆ ಇಂಥದ್ದನ್ನೆಲ್ಲ ಹೇಳಿ ಆಮೇಲೆ ಏನು ಹೇಳ್ಬೇಕು ನಾವು ಅಂದಾಗ ನನಗೆ ತಿಳಿದ ಮಟ್ಟಿಗೆ ನಿಮಗೂ ಅನಿಸಿರುತ್ತೆ, ಇತ್ತೀಚಿನ ದಿನಗಳಲ್ಲಿ ಯಾವ ಪಕ್ಷವೂ ಕೂಡ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಸಹ ಮತದಾರರ ಮಧ್ಯದಲ್ಲಿ ಬೆಳೆಸೋಕ್ಕೆ ಸಾಧ್ಯವಾಗಿಲ್ಲ. ಯಾವ ಪತ್ರಿಕೆ ಮಾಧ್ಯಮ ನಿಮ್ಮ ಮುಖೇನ ಎಲ್ಲಿ ನೋಡಿದ್ರು ಕೂಡ ಲೂಟಿ, ಹಗರಣ, ಜಗಳ, ಅಸ್ತಿತ್ವ, ಕುಟುಂಬ ರಾಜಕಾರಣ, ನಾನು ನನ್ನ ಮಕ್ಕಳಿಗೆ ಏನು ಮಾಡಬೇಕು, ನನ್ನ ಅಕ್ಕ ತಂಗಿದಿರಿಗೆ ಏನು ಮಾಡಬೇಕು, ಯಾವ್ಯಾವ ಸ್ಥಾನ ಕೂರಿಸ್ಬೇಕು, ಬರೀ ಆಮೇಲೆ ನಿಂದನೆಗಳು, ಅಸಂಸದೀಯವಾಗಿ ಮಾತನಾಡ್ತಕ್ಕಂಥ ರೀತಿ, ಸದನ ನಡೆಯೋ ರೀತಿಯನ್ನು ಕೂಡ ನೋಡಿದಾಗ ಬಹಳ ದುಃಖ ಆಗ್ತದೆ. ಎರಡು ಸದನ, ಅದರೊಳಗೆ ಒಂದು ವಿಶೇಷ ಅಪ್ಪರ್ ಹೌಸ್, ಇನ್ನೊಂದು ಲೋಯರ್ ಹೌಸ್. ಲೋಯರ್ ಹೌಸ್ನಲ್ಲಿ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಬೇಕು. ಅಪ್ಪರ್ ಹೌಸ್ನಲ್ಲಿ ಕಾನೂನು ಕಾಯ್ದೆಗಳನ್ನು ಸರಿ ಇಲ್ಲದ್ರೆ ಲೋಪಗಳನ್ನು ಸರಿಮಾಡಿಸ್ತಕ್ಕಂಥ ಸಾಮರ್ಥ್ಯ ಇರಬೇಕಾಗಿದೆ. ಆದರೆ ನಾನಾ ನೀನಾ, ನಾನಾ ನೀನಾ ಆ ಪದಗಳನ್ನ ನಾನು ಉಪಯೋಗಿಸೋಕೆ ಬರೋದಿಲ್ಲ. ಇಲ್ಲಿ ಏನು ತಗೋತೀಯ, ಏನು ಮಾಡ್ಕೋತೀಯ ನನ್ನಿಂದ ಅಂತ ಈ ಥರದ್ದು ಇದು ಕೂಡ ನಾವು ಆಮ್ ಆದ್ಮಿ ಪಾರ್ಟಿಯ ಸಿದ್ಧಾಂತದಲ್ಲಿ ಸೇರಿಸ್ಕೊಂಡು ಒಂದು ಭ್ರಷ್ಟಮುಕ್ತವಾದಂಥ ಸರ್ಕಾರ ನಮ್ಮದು ಬಂದಿದ್ದು 10 ವರ್ಷಗಳ ಹಿಂದೆ. ಅದ್ರ ಜೊತೆಯಲ್ಲಿ ಬೇಸಿಕ್ ನೀಡ್ಸ್ ಆಫ್ the ಮನುಷ್ಯ, ಸಾಮಾನ್ಯ ಜನರ ಬದುಕಿಗೆ ನಾವು ಕೊಡಬೇಕಾದ ತೆರಿಗೆ ಹಣದಿಂದ ಕೊಡಬೇಕಾದ್ದೇನು, ಫ್ರೀ ಕೊಡೋದ್ರ ಬಗ್ಗೆ ಕಾಮೆಂಟ್ಸ್ ಮಾಡ್ತಾರೆ, ಇನ್ನೊಬ್ರು ಕಾಮೆಂಟ್ಸ್ ಕೇಳೋಕೆ ನಾನು ಇಷ್ಟ. ನಮ್ಮ ಪಕ್ಷದ ಸಿದ್ಧಾಂತವೇ ಮೂಲ ಸೌಕರ್ಯಗಳು ಕೊರತೆ ಇರತಕ್ಕಂಥವರಿಗೆ ಸರಿಸಮವಾಗಿ ಸಮಾನವಾಗಿ ಹಂಚಬೇಕಾಗಿರೋದು ನಮ್ಮ ಕರ್ತವ್ಯ. ಅದು ಹಣದ ರೂಪದಲ್ಲಾಗಿರ್ಬೋದು, ಆಹಾರದ ರೂಪದಲ್ಲಾಗಿರ್ಬೋದು, ಬಟ್ಟೆ ರೂಪದಲ್ಲಾಗಿರ್ಬೋದು, ಆರೋಗ್ಯ ರೂಪದಲ್ಲಾಗಿರ್ಬೋದು, ಶಿಕ್ಷಣ ಜ್ಞಾನದ ರೂಪದಲ್ಲಾಗಿರ್ಬೋದು. ಅದು ಡೆಲ್ಲಿಯಲ್ಲಿ ಎರಡೂ ಸರ್ಕಾರವನ್ನು ಮಾಡಿ ತೋರಿಸಿರೋದ್ರಿಂದ ಪರ್ಯಾಯ ವ್ಯವಸ್ಥೆಯನ್ನು ನಾವು ಇಡೀ ಹಳ್ಳಿ ಹಳ್ಳಿಗೂ ಈ ನಮ್ಮ ಸಂಘಟನೆಯ ಮುಖೇನ ಇಲ್ಲಿ ಪರ್ಯಾಯ ವ್ಯವಸ್ಥೆ ಬೇಕಾಗಿದೆ, ಬದಲಾವಣೆ ಬೇಕು. ನಾನು ಆ ಮೂರು ಪಾರ್ಟಿಯನ್ನ ಏಕವಚನದಲ್ಲಿ ನಿಂದನೆ ಮಾಡೋದಾಗ್ಲಿ ಎಂಥದ್ದು ಮಾಡೋದಿಲ್ಲ, ಮಾಡಿಲ್ಲ ಸರಿಯಾಗಿ. ಇವತ್ತು ನೋಡಿ, ಬೆಳಗ್ಗೆ ಎದ್ರೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಆಮೇಲೆ ನಿಮ್ಮದು 108 ಹಗರಣ ಇದಾವೆ ಹಿಂದಿನವು, 10 ವರ್ಷದಿಂದ ಅದನ್ನು ಮಾಡಿಲ್ಲ. ಗವರ್ನರ್ ಈ ಥರ ಹಿಂಗಾಗಿದ್ದಾರೆ, ಆಮೇಲೆ ಗವರ್ನರ್ ಚಾಲೆಂಜು, ಅದಾದ್ಮೇಲೆ ಪ್ರೈಮ್ ಮಿನಿಸ್ಟರ್ ಯೋಗ್ಯ, ನೀನು ಯೋಗ್ಯ ಇಲ್ಲ, ನೀನು ರಾಜೀನಾಮೆ. ಎಲ್ಲಿ ನಮ್ಮ ಕತೆ ಏನಾಗಿದೆ? ಡ್ಯಾಮ್ ಹೊಡೆದೋಗ್ತಾ ಇದೆ, ರಿಪೇರಿ ಮಾಡೋರು ಯಾರು? ಬೆಳೆ ಹಾಳಾಗೋಗ್ತಿದೆ, ಬೆಳೆ ಕೊಡೋರು ಯಾರು? ಅತಿವೃಷ್ಟಿಯಾಗಿ ಅನಾವೃಷ್ಟಿಯಾಗಿ ಸೂರಿಲ್ದ ಕಳ್ಕೊಂಡಿದ್ದು ಯಾರು ಕೊಡು? ಇವೆಲ್ಲ ವಿಚಾರವನ್ನು ಇಟ್ಕೊಂಡು ರಾಜ್ಯದಲ್ಲಿ ಕೇಂದ್ರ ಡೆಲ್ಲಿ ಮತ್ತು ಪಂಜಾಬ್ನಲ್ಲಾದಾಗೆ ಪರ್ಯಾಯ ಇದನ್ನು ಕೇಳೋದಕ್ಕೋಸ್ಕರ ಬರ್ತಾ ಇದ್ದೀವಿ. ಇದಿಷ್ಟು ವಿಚಾರವನ್ನು ಇಟ್ಟುಕೊಂಡು ಈ ಪ್ರಚಾರ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ತಾವೇನಾದರೂ ಕೇಳಿದ್ರು ಕೂಡ ಅದಕ್ಕೆ ಉತ್ತರವನ್ನು ನಾವು ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಸದ್ಯಕ್ಕೆ ಪ್ರಶ್ನೆಗೆ ನಿಮ್ಗೆ ಒಂದು ಹೇಳ್ತೀನಿ, ಡೆಲ್ಲಿನಲ್ಲಿ ಈಗಾಗಲೇ ನಾವು ಭ್ರಷ್ಟರಲ್ಲ ಅನ್ನೋದಕ್ಕೆ ಸಿಸೋಡಿಯಾರವ್ರನ್ನ 17 ತಿಂಗಳುಗಳ ಕಾಲ ಹಗರಣ, ಅಬಕಾರಿ ಹಗರಣದಲ್ಲಿ ಒಳಗಡೆ ಹಾಕಿ ಅಷ್ಟೂ ದಿವಸ FIR ಕೊಡೋದು ಲೇಟಾಗಿ ಕೊಟ್ಟಾದ್ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ರು ಏನೂ ಉರುಳಿಲ್ಲ ಮತ್ತು ಏನೂ ಸಾಕ್ಷಿ ಇಲ್ಲದೆ 17 ತಿಂಗಳು ಹೇಗೆ ಇಟ್ಕೊಂಡ್ರಿ ನೀವು ಒಳಗಡೆ ಅವ್ರನ್ನ? ತಪ್ಪು ಅಂತ ನಾನು ಹೇಳೋದು, ನಾನು ತಪ್ಪಿದ್ರೆ ತಪ್ಪು ಶಿಕ್ಷೆ ಕೊಡಲಿ, ಏನು ಇಲ್ಲಿ ಇಟ್ಕೊಳ್ತಕ್ಕಂಥದ್ದೇ ಇಲ್ಲ ಸಂವಿಧಾನದಲ್ಲಿ. ಮೊದಲೇ ಅದಕ್ಕೊಂದು ಆದೇಶನೇ ಮಾಡಿಬಿಟ್ರು, ಯಾವುದೇ ಕೋರ್ಟ್ನಲ್ಲೂ ಇನ್ನು ಮೇಲೆ ಸಾಕ್ಷಿಗಳು ಮತ್ತು ಪುರಾವೆಗಳು ಸಿಗದೇ ಇದ್ದಾಗ ಕೆಲವು ಬಿಟ್ಟರೆ PML ಇಂಥವಕ್ಕೆ ಇಟ್ಕೊಳ್ಳೋದು ಅಗತ್ಯ ಇಲ್ಲ ಅಂತಕ್ಕಂಥ ತೀರ್ಪು ಕೊಟ್ಟು ಆಚೆಗೆ ಬಿಟ್ಟಿದ್ದಾರೆ. ಅದೇ ಮಾದರಿಯಲ್ಲಿ ಕೇಜ್ರಿವಾಲ್ರು ಅದೇ ಥರ ಆಗ್ತಕ್ಕಂಥ ಪರಿಸ್ಥಿತಿ ಇದೆ, ಹತ್ರದಲ್ಲಿ ಅದು ಕೂಡ ಆಗ್ತದೆ. ಆಗ ಭ್ರಷ್ಟರಹಿತವಾದ್ದು ಕೂಡ ನಮ್ದಿದೆ. ಆಮೇಲೆ ಶಾಲೆಗಳು ಮತ್ತು ಇದನ್ನು ನೋಡಿದ್ದೀವಿ. ಇದನ್ನು ನಾವು ಹಳ್ಳಿ ಹಳ್ಳಿಗೂ ಸುದ್ದಿ ಮುಟ್ಟಿಸ್ಬೇಕು. ಹಣ ಇಲ್ದೇನೂ ಕೂಡ ಚುನಾವಣೆ ಮಾಡ್ಬೋದು ಅನ್ನೋದು ಹೇಗೆ ಅನ್ನೋದನ್ನ ಆ ಡೆಲ್ಲಿಯ ಮಾದರಿಯಿಂದ ಪೃಥ್ವಿಯವರು ಬೆಳಗ್ಗೆಯಿಂದ ಹೇಳ್ತಾ ಇದ್ದಾರೆ, ಈಗಲೂ ಹೇಳ್ತಾ ಇದ್ದೀವಿ. ಅಂದ್ರೆ ದುಡ್ಡೇ ಬೇಡ ಅಂತ ಹೇಳೋದಿಲ್ಲ, ಅವು ಯಥೇಚ್ಛವಾಗಿ ದುಡ್ಡಿಲ್ದೇನೆ ಚುನಾವಣೆ ಮಾಡ್ತಕ್ಕಂಥದ್ದು ಸಾಧ್ಯ ಇದೆ. ಜನರ ಹೃದಯಕ್ಕೆ ತಟ್ಟಬೇಕಾಗಿದೆ. ನಾವು ಆ ಕೆಲಸವನ್ನು ಮಾಡೋಕ್ಕೋಸ್ಕರ ಬಂದಿದ್ದೀವಿ.
ಗ್ರಾಮೀಣ
ಸ್ಥಿತಿಯೇ ಬೇರೆ, ಇಲ್ಲಿನ ಸ್ಥಿತಿಯೇ ಬೇರೆ, ಬೆಂಗಳೂರು ಸುತ್ತಮುತ್ತ ಬೇರೆ.
ಆಗಿದೆ. ಮೊಬೈಲಲ್ಲಿ ಎತ್ಕೊಳ್ಳಿ, ಮೊಬೈಲ್ ಎತ್ಕೊಳ್ಳಿ.
ಇನ್ನು ಗ್ರಾಮೀಣಕ್ಕೆ ನಮ್ಮ ತಂಡಗಳನ್ನ ಸಂಪೂರ್ಣವಾಗಿ ಕಟ್ಟೋದಕ್ಕಾಗಿಲ್ಲ.
ಆಗಿದೆ, ಕಟ್ಸೋಕ್ಕಾಗಿದೆ.
ಅದನ್ನ ಪ್ಲಾನ್ ಮಾಡ್ತೀವಿ ಈ ವರ್ಷ.
ಈ ಕಡೆ ಹಾಕು.
ಈಗ ನಮ್ಮ ಚುನಾವಣೆ ಯಾವುದೂ ಇಲ್ಲದ್ರಿಂದ ಈ ಸೆಪ್ಟೆಂಬರ್ ಇಂದ ಶುರು ಹಚ್ಕೊಂಡು ಮುಂದಿನ ವರ್ಷದೊತ್ತಿಗೆ ಸಂಪೂರ್ಣ ಸಂಘಟನೆಯನ್ನ ಮತ್ತು ಪ್ರತಿ ಹಳ್ಳಿನಲ್ಲೂ ಕೂಡ ಆಮ್ ಆದ್ಮಿ ಪಾರ್ಟಿ ಪೊರಕೆ ಇರತಕ್ಕಂಥದ್ದು ಚಿಹ್ನೆಲು ಒಳ್ಳೆ ಕೆಲಸ ಮಾಡಿರ್ತಕ್ಕಂಥದ್ದು, ಬಟ್ ಹೆಸರು ಮಾಡಿರ್ತ ಅಣ್ಣಾಜಾರ್ ಅವರ ಚಿಂತನೆಯಿಂದ ಅಂತ ನಾನು ತಿಳಿಸೋದು ಪ್ರಯತ್ನ.
ಈಗ ಎಷ್ಟೆಷ್ಟು ಕೌಂಟ್ ಹಾಕಿದ್ಯಾ? 20 20 ಕೌಂಟ್ ಹಾಕು. 20 20 ಕೌಂಟು.
ನೀವು ಕಳೆ.
ಅವತ್ತಿನ ಕಾಲಘಟ್ಟದಲ್ಲಿ ಬಿಜೆಪಿಯ ಅವಾಂತರಗಳು ತುತ್ತ ತುದಿಗೆ ಹೋಗಿ ಸರ್ವಾಧಿಕಾರದ ತೀರ್ಮಾನ, ಆಮೇಲೆ ಈ ರಾಕ್ಷಸ ಪ್ರವೃತ್ತಿಯ ಅಧಿಕಾರ ಮತ್ತು ಕೋಮುವಾದದ ಅತಿರೇಕ, ಇವೆಲ್ಲದಕ್ಕೂ ದೇಶದಲ್ಲಿ ಅರಾಜಕತೆ ಉಂಟಾಗ್ತಕ್ಕಂಥ ಪರಿಸ್ಥಿತಿ ಬಂದಾಗ ರಾಷ್ಟ್ರೀಯ ಪಕ್ಷಗಳೆಲ್ಲ ಸೇರಿಕೊಂಡು ಮತ್ತು ಪ್ರಾದೇಶಿಕ ಪಕ್ಷಗಳ ಸಂಘಟನೆ ಮಾಡಿ ಒಟ್ಟಾರೆ ಬಿಜೆಪಿಯನ್ನು ಈ ಸರಿ ಸೋಲಿಸಬೇಕು, ಮೋದಿ ಅವರ ಅಟ್ಟಹಾಸವನ್ನು ಮೆಟ್ಟು ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ಒಂದಾಗಿತ್ತು ಅವತ್ತು ದಿವಸ. ಆ ಕಾರಣಕ್ಕೆ ಮಾತ್ರ ಕೈ ಜೋಡಿಸಿತ್ತು ಆಮ್ ಆದ್ಮಿ ಪಾರ್ಟಿ. ಕೇಜ್ರಿವಾಲ್ ಅವರು ಹೇಳಿದ್ದೇನೆ, ರಾಷ್ಟ್ರೀಯ ಮಟ್ಟದಲ್ಲಿ ನಾವೊಬ್ಬರೇ ಏಕಾಏಕಿ ಗೆಲ್ಲಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಯ್ತು, ದುಡ್ಡು ಪಟ್ಟು ಇದನ್ನೆಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಅವರು 250 ಅಥವಾ 200 ದಾಟದೇ ಇರೋ ಥರ ನೋಡ್ಕೋಬೇಕು ನಾವು ಅಂತ ಮಾಡಿದ ಸುಮಾರು 70 ಭಾಗ ಸಕ್ಸಸ್ ಆಯಿತು. ಅದರಲ್ಲಿ ಸಣ್ಣ ಪುಟ್ಟ ಇನ್ನೊಂದು ಸ್ವಲ್ಪ ಮೀರಿದ್ರೆ ಅವ್ರು ಅಧಿಕಾರ ಮಾಡಕ್ ಆಗ್ತಾನೆ ಇರಲಿಲ್ಲ. 230 ಅವರಿಗೆ ಅಂತ ಬಂದಿರೋದು ಅಲ್ವರ. ಆ ಎರಡು ಪಕ್ಷ ಇಲ್ಲದೆ ಇದ್ದಿದ್ರೆ ಯಾರ್ದು ನಮ್ಮ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು, ಅವ್ರು ಸರ್ಕಾರ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೂ ಎಲ್ಲೋ ಅವ್ರ ಕಡೆ ಕಡಿವಾಣ ಹಾಕೋದು, ಮೂಗುದಾರ ಹಾಕೋದು ಪ್ರಯತ್ನ ಮಾಡಿದ್ವಿ. ಯಾವುದೇ ತೀರ್ಮಾನವನ್ನ ಯಾವುದೇ ಬಿಲ್ಲನ್ನು ಮಾಡಬೇಕಾದ್ರೆ ಅವರಿಗೆ ಅಡ್ಡಿ ಬರ್ತಕ್ಕಂಥದ್ದು ಪರಿಸ್ಥಿತಿ. ಅದು ಕೆಲವು ಬೆನಿಫಿಟ್ಗಳು ಮಾಡ್ಕೊಟ್ಟಿದ್ದಾರೆ ಕೆಲವರು. ಅದಕ್ಕೆ ನಾವು ಅದನ್ನು ಬಿಟ್ಟು ಈ ಸರಿ ಚುನಾವಣೆಯಲ್ಲಿ ಆಸ್ ಆನ್ ಟುಡೇ ಇವತ್ತಿಗೆ ಅದು ಇವ್ರನ್ನೂ ಇಟ್ಕೊಂಡೇ ಹೇಳ್ತಾ ಇದ್ದೀನಿ, ನೇರವಾದ ಚುನಾವಣೆಯಲ್ಲಿ ಭಾಗವಹಿಸ್ತೀವಿ ನಾವು. ಪಾರ್ಟಿಯ ಜೊತೆ ಹೊಂದಾಣಿಕೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ದು, ಮಹಾತ್ಮ ಗಾಂಧಿದು ಇರ್ಬೋದು, ಅಂಬೇಡ್ಕರ್ದು ಇರ್ಬೋದು, ಬಸವಣ್ಣವರ ಚಿಂತನೆ ಇರ್ಬೋದು, ಕೆಂಪೇಗೌಡರ ಕಥೆನೂ ಇರ್ಬೋದು. ನಾವು ಎಲ್ಲವನ್ನೂ ಯೋಚನೆ ಮಾಡಿದಾಗ ಅದರ ಹೆಸರಿನಲ್ಲಿ ಶೋಷಣೆ ಮಾಡ್ತಿದ್ದೀವಿ ಹೊರತು ಪರಿಪೂರ್ಣವಾಗಿ ಪರಿಪಕ್ವವಾಗಿ ಅದನ್ನು ಅನುಷ್ಠಾನ ತರ್ತಾ ಇಲ್ಲ. ಪ್ರಜಾಪ್ರಭುತ್ವನ ಇವತ್ತು ಕೋಮುವಾದಿಗಳು, ಸರ್ವಾಧಿಕಾರಿಗಳು, ಜೈಲಲ್ಲಿರ್ಬೇಕಾದಂಥ ಹಗರಣ ಮಾಡಿದವರು ಪ್ರಜಾಪ್ರಭುತ್ವವನ್ನು ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವವನ್ನು ಜೈಲಿಗೆ ಹಾಕ್ತಾ ಇದ್ದಾರೆ. ಇವತ್ತು
ಅದಕ್ಕೊಂದು ಒಳ್ಳೆ ಉದಾಹರಣೆ ಇರೋದು, ಒಂದೇ ನಿಮಿಷ
ಈಗ ಮೂಲ ವಿಚಾರ ಬಗ್ಗೆ ಏನ್ ಹೇಳ್ತೀರಾ?
ನೀರು ಕೊಟ್ಟರು
ಇನ್ನೂ ಸೇರಿಸ್ಬೇಕಿತ್ತು.
ನೀರ್ ಬಾಟ್ಲಿ.
ಅದಕ್ಕೊಂದು ಒಳ್ಳೆ ಉದಾಹರಣೆ ಏನಿದೆ ಅಂದ್ರೆ, ನಾವು ಈ ಕ್ಯಾಲ್ಕಟಾನಲ್ಲಿ ನಡೆದಿರೋ ವಿಷಯದ ಬಗ್ಗೆ ಇಡೀ ದೇಶದಲ್ಲಿ ಇವತ್ತು ಪ್ರಚಾರ ಆಗ್ತಿದೆ. ನಿಜವಾದ ಪ್ರಚಾರ ಆಗಬೇಕಿರೋದು ಇವತ್ತು ಸಂಸದ್ರಲ್ಲಿ 175ಕ್ಕಿಂತ ಹೆಚ್ಚು ಮಂದಿ ಮೇಲೆ, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿರೋ ಆರೋಪ ಮತ್ತು ಕೇಸಸ್ ಇದ್ದಾವೆ. ಆ ಪ್ರಶ್ನೆ ಇವತ್ತು ನಾವು ಕೇಳಬೇಕು, ಯಾವತ್ತಂಕ ಅಂಥವ್ರು ನಮ್ಮ ದೇಶದಲ್ಲಿ ಸಂಸದರಲ್ಲಿ ಕೂತಿರ್ತಾರೆ, ಮಹಿಳೆಯರು ಈ ದೇಶದಲ್ಲಿ ಸುರಕ್ಷೆ ಸಿಕ್ಕಲ್ಲ ಈ ದೇಶದಲ್ಲಿ.
ಸರ್,
ನಾನು ಮದುವೆ ಆಗಿ 27 ವರ್ಷ ಆಗಿದೆ. ದಿನನಿತ್ಯ ನನ್ನ ಹೆಂಡತಿ ಜೊತೆ ಏನೋ ಒಂದು ಭಿನ್ನಾಭಿಪ್ರಾಯ ಇರುತ್ತೆ. ಒಂದು ಮನೆಯಲ್ಲಿ ಭಿನ್ನಾಭಿಪ್ರಾಯ ಇರುವಾಗ, ಒಂದು ಇಷ್ಟು ದೊಡ್ಡ ಪಕ್ಷ ಕಟ್ಟಿರುವಾಗ ನಾವು ರಾಜಕೀಯ ಮಾಡಕ್ಕಲ್ಲ, ರಾಜಕೀಯ ಬದಲಾಯಿಸ್ಲಿಕ್ಕೆ ನಾವು ಬಂದಿರೋದು.
ರಾಜಕೀಯ ಕೋನು.
ಇದನ್ನ ಇಲ್ಲಿ ಎಲ್ಲಾರು ಇಲ್ಲಿ ಬಂದಿರೋರೆಲ್ಲ ನನ್ನ ಕುಟುಂಬದ ತರಾನೇ ನಾನು ನೋಡ್ಕೊಳ್ಳೋದು.
ವಿಚಾರಕ್ಕೆ ಬಂದಾಗ ಯಾವುದೇ ಹಗರಣಗಳಿರಲಿ, ಮೂಡ ಒಂದೇ ಅಲ್ಲ, ರಾಜ್ಯ ಸರ್ಕಾರದ ಹಗರಣಗಳಿರಲಿ, ಕೇಂದ್ರ ಸರ್ಕಾರದಾಗಿರಲಿ, ನಿಗಮ ಮಂಡಳಿಗಳ ಹಗರಣ ಇರಲಿ, ಸ್ವಾಯತ್ತತೆ ಇರ್ತಕ್ಕಂಥ ಹಗರಣಗಳು ಹಗರಣಗಳೇ. ಹಾಗಾಗಿ ಕಠಿಣವಾದ ಶಿಕ್ಷೆ ಯಾರೇ ತಪ್ಪು ಮಾಡಿದ್ರು ಅದು ಈ ಸಂವಿಧಾನಾತ್ಮಕವಾಗಿ ಆಗಬೇಕು. ಆಗ್ತಿದೆಯಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಮೂಡಾದಲ್ಲಿ ನಾನು ಈಗ ಕೇಂದ್ರ ವ್ಯಕ್ತಿ ಸಿದ್ದರಾಮಯ್ಯನವ್ರನ್ನ ಇಟ್ಕೊಂಡು ಮಾತಾಡೋದಿಲ್ಲ. ತಿಮ್ಮ ಇರಲಿ, ಬೊಮ್ಮ ಇರಲಿ, ಸಿದ್ದರಾಮಯ್ಯ ಇರಲಿ, ತಪ್ಪು ಮಾಡಿದ್ರೆ ತಪ್ಪೆ. ಅದನ್ನು ನಾವು ಕಠಿಣವಾದ ಶಿಕ್ಷೆ, ಡಬಲ್ ಶಿಕ್ಷೆ ಕೊಟ್ಬಿಡಿ. ಆದರೆ ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದೇ ಥರದಲ್ಲಿ ಎಲ್ರಿಗೂ ಯಾಕಾಗಿಲ್ಲ? ಈಗ ಯಾರು ಮಾಡಿದ್ದು? ಇದು ಗವರ್ನರ್ ಮಾಡಿದ್ರು ಸ್ಯಾಂಕ್ಷನ್ಗೆ. ಒಬ್ಬರು ಸಹ ಖಾಸಗಿ ವ್ಯಕ್ತಿಗಳು ಏನೋ ಒಂದು ಕಂಪ್ಲೇಂಟ್ ಕೊಟ್ಟರು, ಅದರಲ್ಲಿ ಉರುಳು ಇರ್ಬೋದು, ಉರುಳು ಇಲ್ಲದೆ ಇರ್ಬೋದು. ನಾನು ಇಲ್ಲ ಅಂತ ನಾನು ಸಾಧ್ಯ ಯಾರ ಮೇಲೂ ಡಿಪೆಂಡ್ ಮಾಡ್ತೀನಿ. ಅದೇ ಗವರ್ನರ್ ಅದನ್ನು ಮಾಡೋವಾಗ 10 ಹೊತ್ತು ಅವ್ನು ಬಂದಾಗ ಕೂತಾಗಿಂದಲೂ ಸ್ಯಾಂಕ್ಷನ್ಗೆ ಕೊಟ್ಟಂಥ ವ್ಯಕ್ತಿಗಳಿಗೆ ಯಾಕೆ ಕೊಡಲಿಲ್ಲ? ಅದು ಏನು ಲೋಕಾಯುಕ್ತವರೇ ಅವರಿಗೆ ಕೊಟ್ಟಿದ್ದಾರೆ. ನಾವು ಎನ್ಕ್ವೈರಿ ಮಾಡಿದ್ದೀವಿ, ತಪ್ಪಿತಸ್ಥರು ಅಂತ ಗೊತ್ತಾಗಿದೆ. ಆ ದೃಷ್ಟಿಯಿಂದ ಕುಮಾರಸ್ವಾಮಿ ಅವರು ಇರ್ಬೋದು, ನಿರಾಣಿ ಅವರು ಇರ್ಬೋದು, ಶಶಿಕಲಾ ಜೊಲ್ಲೆ ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಇನ್ನೂ ಈ ಥರ ಬೇಕಾದಷ್ಟು ಕೇಸ್ಗಳು ಅಂತ. ಅವನ್ನ ಯಾಕೆ ಮುಚ್ಚಿಟ್ರಿ ಅಂದ್ರೆ ಅರ್ಥ, ರಾಜಕೀಯ ಸಂದರ್ಭಕ್ಕೆ ಅನುಕೂಲವಾಗಿ ನಿಮ್ಮ ಫೈಲ್ಗಳನ್ನ ಗವರ್ನರ್ ಕೈಲಿ ಮಾಡಿಸ್ತಕ್ಕಂಥ ಗುಲಾಮಗಿರಿಯಲ್ಲಿ ಗವರ್ನರ್ ಇಟ್ಟರು. ಇದು ಒಂದೇ ಇದು ಉದಾಹರಣೆ ಹೇಳ್ತಿಲ್ಲ ನಾನು, ಇವ್ರು ಮಾಡಿದ್ರು ಅಂತ ಹೇಳ್ತೀನಿ, ಇವ್ರ ಕೈಲಿ ಈಗ ಮಾಡಿಸಿದ್ದಾರೆ. ಅಂದ್ರೆ ಯಾಕೆ ಅಂತಂದ್ರೆ ಪ್ರಬಲವಾಗಿ ಇವತ್ತು ದಕ್ಷಿಣ ಭಾರತದಲ್ಲಿ ಶಕ್ತಿ ಇರ್ತಕ್ಕದ್ದು ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿನ ಪಕ್ಷ ಅಧಿಕಾರ ಮಾಡ್ತಾರೆ, ಅದನ್ನು ಹತ್ತಿಕ್ಬೇಕು. ಡೆಲ್ಲಿನಲ್ಲಿ ನಮ್ಮ ಸರ್ಕಾರ ಹತ್ತಿಕ್ಕಿದ್ರು. ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಯಾಕೆ ಆಕ್ಟ್ ತರಲಿಲ್ಲ? ಯಾವುದನ್ನ ಕೇಂದ್ರ ಆಡಳಿತ ಪ್ರದೇಶ ಇದು ಅನ್ನೋ ಅರ್ಥದಲ್ಲಿ ರಾಜ್ಯ ಸರ್ಕಾರವನ್ನು ಹತ್ತಿಕ್ಕಿದ್ರಲ್ಲ, ರಾತ್ರೋರಾತ್ರಿ ಆಕ್ಟ್ ತಂದ್ರು. ಒಬ್ಬ ಜವಾನನ್ನ ಟ್ರಾನ್ಸ್ಫರ್ ಮಾಡಬೇಕಾದ್ರೂ ಕೂಡ ಗವರ್ನರ್ ಬೇಕು, ಮುಖ್ಯಮಂತ್ರಿಗಳಿಗೆ ಇಲ್ಲ ಅಂತ ತಂದ್ರು. ಅದ್ಯಾಕೆ ಹತ್ತಿಕ್ಕಿದ್ದು ಯಾವ್ದನ್ನ? ಕೇಜ್ರಿವಾಲ್ ಅವರ ಪಕ್ಷವನ್ನು ಮುಗಿಸ್ಬೇಕು ಅಂತ. ಅದನ್ನೇ ಎಲ್ಲಿಗೆ ತಂದ್ರ? ತಮಿಳ್ನಾಡಿಗೆ ತಂದ್ರ ಸ್ಟಾಲಿನ್ಗೆ. ಏನಂತ ತಂದ್ರ ಗವರ್ನರ್ಗೆ? ಯಾವುದೇ ಫೈಲು ನಾವ್ ಹೇಳ್ದೆ ನೀನು ಅಪ್ರೂವ್ ಮಾಡಬೇಡ ಬಿಲ್ಗಳನ್ನ ಅಂತ ಪೆಂಡಿಂಗ್ ಇಡ್ಸಿದ್ರ. ಕೇರಳದಲ್ಲಿ ಏನ್ ಮಾಡಿದ್ರ? ಪೆಂಡಿಂಗ್ ಇಡ್ಸಿದ್ರ. ಜಾರ್ಖಂಡದಲ್ಲಿ ಏನ್ ಮಾಡಿದ್ರ? ಪೆಂಡಿಂಗ್ ಇಡ್ಸಿದ್ರ. ಪಂಜಾಬ್ನಲ್ಲಿ ನಮ್ಗೆ ಏನ್ ತೊಂದರೆ ಕೊಟ್ರ? ಆಮ್ ಆದ್ಮಿ ಪಾರ್ಟಿ. ಇಲ್ಲಿ 10 ವರ್ಷದಿಂದಲೂ ಇರ್ತಕ್ಕಂಥ ಹಗರಣಗಳು, 12, 13 ಹಗರಣಗಳಿಗೆ ಸ್ಯಾಂಕ್ಷನ್ ಕೊಡಕ್ ಕೊಟ್ಟಿದ್ದಾರೆ. ಅದು ಯಾರು ಕೊಟ್ಟಿರೋದು? ಖಾಸಗಿ ವ್ಯಕ್ತಿಗಳಲ್ಲ, ನಮ್ಮ ಇವ್ರು ಕೊಟ್ಟಿರೋದು, ಲೋಕಾಯುಕ್ತದವರು ತೀರ್ಮಾನ ಮಾಡಿಕೊಟ್ರು. ಅದನ್ನ ಫೈಲ್ ಯಾಕೆ ತಗೊಂಡು ಕೊಡ್ಲಿಲ್ಲ? ಆಯ್ತು, ಇವಾಗಲಾದ್ರೂ ಕೊಡಿ ಅದನ್ನ. ಓಕೆ, ಸಿದ್ದರಾಮಯ್ಯನ ಅರೆಸ್ಟ್ ಮಾಡ್ತೀರಾ, ಜೈಲ್ಗೆ ಹಾಕ್ತೀರಾ, ಹಾಕಿ, ಏನ್ ಬೇಕಾದ್ರು ಮಾಡ್ಕೊಂಡು ತಪ್ಪಾಗಿದ್ರೆ ಅವನು ತಂದ್ಬಿಡಿ. ಈಗ ನಿಮ್ಮಲ್ಲಿ ಮಂತ್ರಿ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವ್ರನ್ನ ಕೊಡದೆ ಇದ್ರು ಸುಮ್ಮನೆ ಇದ್ದೀರಾ? ಹಂಗಾದ್ರೆ
ಅಂದ್ರೆ ಕೇಂದ್ರದ ಕೈಗೊಂಬೆ.
ಕೈಗೊಂಬೆ ಅಷ್ಟೇ ಅಲ್ಲ, ಸ್ವಾಯತ್ತತಾ ಸಂಸ್ಥೆಗಳೆಲ್ಲವನ್ನೂ ಕಸ್ತಿಸಿದ್ದಾರೆ. ನಿಮಗೆ CBI ಇರ್ಬೋದು, ಆಮೇಲೆ ರಾ ಇರ್ಬೋದು, ಆಮೇಲೆ ED ಇರ್ಬೋದು, ಇದು ಯಾವ್ದು ಅದು ಎನ್ಕ್ವೈರಿ ಮಾಡ್ತಕ್ಕಂಥ ಯಾವುದೇ ಕಮಿಟಿಗಳಿರ್ಬೋದು. ಗವರ್ನರ್ಗಳು ಯಾರು? ಆಮೇಲೆ ಇನ್ನೊಂದು ಸಂವಿಧಾನದಲ್ಲಿ ಹೇಳಿದೆ, ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾದಂಥ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ. ಕೇವಲ ಉಸ್ತುವಾರಿಗೋಸ್ಕರ ಬಿಟ್ಟಿರ್ತಾರೆ ಒಬ್ಬ ಪ್ರಥಮ ಪ್ರಜೆ ಅಂತ ಗವರ್ನರ್, ಪ್ರೆಸಿಡೆಂಟ್. ಅತಿರೇಕಕ್ಕೆ ಹೋಗಿ ಏನಾದರೂ ಆದಾಗ ನಿನ್ ಕೈ ಆಡಿಸುವಂತ ನಾಮಿನೇಟೆಡ್ ಮೆಂಬರ್ಗೆ ನೀವು ಸಂಪೂರ್ಣ ಹಕ್ಕನ್ನು ಆಯ್ಕೆಯಾದಂಥ ವ್ಯಕ್ತಿಗಳನ್ನೆಲ್ಲ ಕಿತ್ಕೊಡೋದಾದ್ರೆ ಎಲ್ಲಿದೆ ಡೆಮಾಕ್ರಸಿ?
ಹಾಗಾಗಿ ಇವತ್ತು ಯಾರೋ ಹೇಳ್ತಾ ಇದ್ರು CT Ravi ಅವರು, ನೀವು ಕೇಜ್ರಿವಾಲ್ ದಾರಿ ಹಿಡಿಬೇಡಿ ಸಿದ್ದರಾಮಯ್ಯನವರೇ, ಒಳಗೋಗಿ ಅಂತ. ಅಂದ್ರೆ ದಾರಿ ಹಿಡೀರಿ, ಆ ಥರದ್ದು ಮಾಡ್ತಾ ಇದ್ರಲ್ಲ ತಿರಸ್ಕಾರ. ನಾವು ಇವತ್ತು ಹೇಳ್ತಿರೋದು ಅದನ್ನೇ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ನಿಜವಾಗ್ಲೂ ಜೈಲ್ಗೆ ಹಾಕಿದ್ದೀರಾ. ಜೈಲಿನಲ್ಲಿ ಇರಬೇಕಾದ ಪ್ರಧಾನಮಂತ್ರಿಗಳು, ಶಾರವರು ಮತ್ತು ಎಲ್ಲ ಅಲ್ಲಿನ MP MLAಗಳು ಜೈಲಿನಲ್ಲಿ ಇರಬೇಕಾಗಿತ್ತು. ಪ್ರಜಾಪ್ರಭುತ್ವ ಕೊಂದಿರೋದು ಅಲ್ಲಿ. ಇವತ್ತು ಎಲ್ಲಿದೆ ಪ್ರಜಾಪ್ರಭುತ್ವ? ಇವತ್ತು ಕಣ್ಣೆದುರಿಗೆ ಕಾಣಿಸ್ತಾ ಇದೆಯಲ್ಲ. ಲೋಕಾಯುಕ್ತಕ್ಕೆ 3 ಸತಿ 2 ಸತಿ ಕೊಟ್ಟಿದ್ದಾರೆ ಆದೇಶ. ಇದು ಒಂದೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ. ನಿಮ್ಗೆ ಇನ್ನೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಇದು ಈಗ ಹೇಳಿದೆ, ಈಗ ಒಂದು ಹೇಳ್ತೀವಿ, ಕೇಂದ್ರದ ಸರ್ಕಾರ ಬೇರೆ ಬೇರೆ ಪಕ್ಷಗಳು, ಕಾಂಗ್ರೆಸ್ ಯೇತರ ಪಕ್ಷಗಳನ್ನ ಅಧಿಕಾರಗಳನ್ನು ಉರುಳಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸುಮ್ಮನೆ ಹೇಳ್ತೇನೆ, ಯಾವ್ದದು ಹಿಮಂತ್ ಬಿಸ್ವಾ ಶರ್ಮಾ ಶಾರದಾ ಚಿಟ್ ಫಂಡ್ ಹಗರಣ 20,000 ಕೋಟಿ ಯಾಕೆ ಸ್ಯಾಂಕ್ಷನ್ ಕೊಡಲಿಲ್ಲ, ಯಾಕೆ ಎನ್ಕ್ವೈರಿ ಮಾಡಿಸ್ತಿಲ್ಲ? 20,000 ಕೋಟಿ ಇದೆಷ್ಟಿದೆ ಯೋಚನೆ ಮಾಡಿ. ಅಜಿತ್ ಪವಾರ್ 70,000 ಕೋಟಿ ಮಹಾರಾಷ್ಟ್ರ ನೀರಾವರಿ ಹಗರಣ. ನಾನು ಈ ಪಕ್ಷ ಆ ಪಕ್ಷ ಅಂತ ದೂರ್ತಾ ಇಲ್ಲ, ಅಂದ್ರೆ ಯಾವುದೇ ಪಕ್ಷದವರಾಗಿರ್ಲಿ. ಆಮೇಲೆ ಕಲ್ಲಿದ್ದ ಹಗರಣ, ನವೀನ್ ಜಿಂದಾಲ್, ಜನತಾ ರೆಡ್ಡಿ ಹಗರಣ, ಅದಿನ್ನೂ ಬಗೆಹರಿದಿಲ್ಲ. ಪ್ರಫುಲ್ ಪಟೇಲ್ 3,000 ಕೋಟಿ ಹಗರಣ, ಇಂಡಿಯಾ ಹಗರಣದ್ದು. ಅಂದಾಗ ನಾನು ಹೇಳ್ತಿರೋದು, ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಡಿಫೆಂಡ್ ಮಾಡ್ಕೊಳಕ್ ನಾನೇನು ಗೊತ್ತಿಲ್ಲ, ಇನ್ನೊಬ್ಬರು ಡಿಫೆಂಡ್ ಮಾಡ್ಕೊಳ್ಳಿ. ಈ ಹಗರಣಕ್ಕಿಂತ ಮುಂಚೆ ಆಗಿರ್ತಕ್ಕಂಥದ್ದು ಮಾಡಿ, ಅವ್ರಿಗೇನು ಮಾಡ್ತಿರೋ ಇವ್ರಿಗೂ ಅದೇ ಮಾಡಿ, ಎನ್ಕ್ವೈರಿನಲ್ಲಿ ಏನು ಶಿಕ್ಷೆ ಆಗುತ್ತೋ ಕೊಡಿ. ಅದಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ಮಾಡೋದು ತಪ್ಪು. ಅದನ್ನ ಎಲ್ಲರೂ ಭಾಗಿಯಾದಂಗೆ ಕಾಣಿಸ್ತಾ ಇದೆ ನನ್ನ ಕಣ್ಣಿಗೆ.
ಸಿದ್ದರಾಮಯ್ಯ ಅವರೇ ಕೇಂದ್ರ ಬಿಂದು.
ಮುಡಾದಲ್ಲಿ ಈ ಪಾರ್ಟಿ ಆ ಪಾರ್ಟಿ ಅಂತಲ್ಲಿ ಯಾಕೋ ನೋಡಿದ್ರೆ, ಎಲ್ಲ ಅಧಿಕಾರ ಮಾಡಿದವ್ರದ್ದು ಒಂದು ಪಾರ್ಟಿ, ಮತ್ತೆ ಬಿಟ್ಟೋದವ್ರು ಒಂದು ಪಾರ್ಟಿ, ಮತ್ತೆ ಸೈಟ್ ತಗೊಂಡಿರೋರು ಒಂದು ಪಾರ್ಟಿ, ಸೈಟ್ ನ್ಯಾಯವಾಗಿ ತಗೊಂಡಿದಾರೋ ಇಲ್ವೋ, ಸೈಟಿಗೆ ಸೈನ್ ಹಾಕಿ ಇದು ಸ್ಯಾಂಕ್ಷನ್ಗೆ ತಿದ್ದವರು ಏನು ನನಗೇನು ಗೊತ್ತಿಲ್ಲ, ಅದೆಲ್ಲ ಎನ್ಕ್ವೈರಿ ಆಗಬೇಕು. ಬಟ್ ಆ ಪೂರ್ತಿ ಹಗರಣ ಬಳಕೆಗೆ ಬರಬೇಕು, ತಪ್ಪಿತಸ್ಥ ಶಿಕ್ಷೆ ಅದನ್ನೇ ಮಾಡ್ತಕ್ಕಂಥದ್ದು ತಪ್ಪು. ಕೇಂದ್ರ ಸರ್ಕಾರ ಗವರ್ನರ್ ಇಟ್ಕೊಂಡು, ಅದಕ್ಕಾಗಿ ಗವರ್ನರಿಗೆ ನಾನು ರಿಕ್ವೆಸ್ಟ್ ಮಾಡಿ ಎಲ್ಲವನ್ನು ಹಾಕಿ ಹಾಕಿ, ಪಕ್ಷಭೇದ ಮರೆತು ಎಲ್ಲರೊಂದು ಹಾಕಿ.
ಸರ್, ಈಗ ಮುಂಬರುವ
ದೊಡ್ಡ ತಪ್ಪು ಮಾಡಿದ್ದಾರೆ, ಅದು ನಾವೆಲ್ಲ ಒಪ್ಕೋಬೇಕಾಗತ್ತೆ. ಆ ತಪ್ಪೇನು ಅಂದರೆ ವಾಷಿಂಗ್ ಮಷೀನ್ನಲ್ಲಿ ಕೂರಲಿಲ್ಲ. ಇವತ್ತಿನ ದಿವಸ ಅವರು BJP ಅವ್ರ ವಾಷಿಂಗ್ ಮಷೀನ್ನಲ್ಲಿ ಕೂತಿದ್ರೆ ಅವರು ಆರಾಮವಾಗಿ ಮುಖ್ಯಮಂತ್ರಿಯಾಗಿ BJಪಿಯಿಂದಾನೇ ಕಂಟಿನ್ಯೂ ಮಾಡ್ಬೋದಾಗಿತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಸಾಕಷ್ಟು ಉದಾಹರಣೆ ಇದೆ. ಅವರು ನಾನು ಮಾಡಿಲ್ಲ, ನಾನು ಸೇರಲ್ಲ ಅಂತ ಹೇಳಿರೋ ಕಾರಣ ಈ ಸ್ಯಾಂಕ್ಷನ್ ಕೊಟ್ಟಿರೋದು. ಇಲ್ಲದೇ ಇದ್ರೆ ವಾಷಿಂಗ್ ಮೆಷಿನ್ ಅಲ್ಲಿ ಕೂತಿದ್ರೆ ಈ ಚರ್ಚೆ ಆಗ್ತಾನೆ ಇರಲಿಲ್ಲ. ಇಲ್ಲ, ಅಲ್ಲಿ ಸೇರಿದ ತಕ್ಷಣ ಈಗ ಅಜಿತ್ ಪವಾರ್, ಹೇಮಂತ್ ವಿಶ್ವಾಸ್ ಶರ್ಮಾ ಅವ್ರ ವಿರುದ್ಧ ಇದ್ದಿದ್ದ ಕೇಸಸ್ ಎಲ್ಲ ಇವತ್ತು ಅದ್ರ ಬಗ್ಗೆ ಚರ್ಚೆನೂ ಆಗ್ತಿಲ್ಲ, ಕೇಸು ಕ್ಲೋಸ್ ಆಗೋಗಿದೆ.
ಅದೇ ಕಾಂಪ್ರಮೈಸ್
ಇದು ಬಾಂಡ್, ಎಲೆಕ್ಟ್ರಲ್ ಬಾಂಡ್ ಎಷ್ಟು ಅಕ್ರಮ ಸಕ್ರಮ?
ಮಾಡಿಲ್ಲ.
ಅಕ್ರಮ ಪೂರ್ತಿ. ಅದ್ರೊಳಗೆ ಅಕ್ರಮ ಎಷ್ಟು ಮಟ್ಟಿಗೆ ಅಂದ್ರೆ, ನಾನು ಒಬ್ಬನೇ ತಿಂದ್ಬಿಟ್ರೆ ನನ್ನ ಮೇಲೆ ಬರುತ್ತೆ ಅಂತ ಬೇರೆಯವ್ರಿಗೂ ಒಂದಿಷ್ಟು ಇಷ್ಟು ಕೊಡಿಸ್ಬಿಟ್ರು.
ಎಲ್ಲರೂ ಅಪರಾಧಿಗಳ
ಎಲ್ಲಾರು ನೀವು ಕೇಳಂಗೆ ಇಲ್ಲ ಅನ್ನೋ ಥರ ಮಾಡಿಟ್ಕೊಂಡು ಸಾವಿರಾರು ಕೋಟಿ ನುಂಗು ನೀರು ಕೊಡುತ್ತೆ. ನಾನು ಎಲ್ರಿಗೂ ಹಾಕಿ ಒಳಗಡೆ, ಪರವಾಗಿಲ್ಲ, ಚಿಂತೆ ಇಲ್ಲ, ಅದು ತೆಗೀರಿ ಅಂತ. ಅದು ಹೆಂಗ್ ಮಾಡಿದ್ರು? ನಾನು ಇಡಿ ಕಳಿಸ್ತೀನಿ, ಒಳಗಿರ್ತೀಯ ಹೊರಗಿರ್ತೀಯ ಅಂದ್ರೆ, ಒಳಗಿರ್ತೀಯ ಅಂದ್ರೆ ಜೈಲಿನಲ್ಲಿ ಇರ್ತೀಯ ಕೊಡದೆ, ಹೊರಗಿರ್ಬೇಕಾ ಉಂಡಿ ಕಾಸು ಹಾಕು, ಹಾಕ್ತ್ಯಾ ನಮಗೆ ಜಾಸ್ತಿ ಹಾಕು. ಇದನ್ನೇ ತಾನೇ ಅವ್ರು ಮಾಡೋದು. ಇದಕ್ಕಿಂತ ದೊಡ್ಡ ಹಗರಣ ಪ್ರಧಾನಮಂತ್ರಿಗಳ ಜೈಲಿಗೆ ಹೋಗ್ಬೇಕಂತ ಅಗತ್ಯತೆ ಇತ್ತು. ಹೈಪಥೆಟಿಕ್ ಅಂತಂದ್ರೆ ಬಹಳ ಊಹಾಪೋಹ. ಚುನಾವಣೆ ಹೆಂಗ್ ಬರುತ್ತೆ, ರಿಸರ್ವೇಷನ್ ಹೆಂಗ್ ಬರುತ್ತೆ, ಅದೆಲ್ಲ ನೋಡಿಕೊಂಡು ಗೆಲ್ಲೋದು ಬಹಳ ಮುಖ್ಯ ಆಗುತ್ತೆ ಈ ಸರಿ ನಾವು ಚುನಾವಣೆಯಲ್ಲಿ. ಅಂದ್ರೆ ಎಷ್ಟಾದ್ರೂ ಸರಿ ಗೆಲ್ಲಬೇಕು ಅಂತ. ಆ ಗೆಲ್ಲೋದುವಾಗ ಆ ಬಹುತೇಕ ಪೂರ್ತಿ ಆಗ್ತೀವೋ ಪೂರ್ತಿ ಆಗ್ತೇ ಒಂದು ಸೆಲೆಕ್ಟೆಡ್ ಮಾಡ್ತೀವಿ ಅನ್ನೋದನ್ನ ಆಮೇಲೆ ಕೂತು ನಮ್ಮ political ಪಾರ್ಟಿ ಮತ್ತು ಎಲೆಕ್ಷನ್ ಕಮಿಟಿ ಕೂತ್ಕೊಳ್ತೀವಿ. ಯಾಕಂದ್ರೆ ಈಗಲೇ ಸುಮ್ಮನೆ ಹೇಳ್ಬಿಡೋದು ಅದನ್ನ.